ಅವರು ಹಾಕಿರುವಂಥ ಬಟ್ಟೆಯ ಕೆಳಗಡೆ ಒಂದು ಟ್ಯಾಗ್ ಲೈನ್ ಇದೆ, ಆದರೆ ಅವರ ವ್ಯಕ್ತಿತ್ವಕ್ಕೂ ಅದಕ್ಕೂ ತದ್ವಿರುದ್ಧ ಇದೆ. ನಿನ್ನೆ ಬಳ್ಳಾರಿ ಜೈಲಿಗೆ ರಾಯಲ್ ಆಗಿ ಪೊರ್ಕಿ ಎಂಟ್ರಿ ಕೊಡ್ತಾರೆ. ಪ್ಯೂಮಾ ಬ್ರ್ಯಾಂಡೆಡ್ ಟೀ ಶರ್ಟ್ ಹಾಕಿದ್ದ ಪೊರ್ಕಿ ಶರ್ಟ್ ಮೇಲೆ ನ್ಯಾಯ, ಘನತೆ, ಸಮಾನತೆ, ಶಾಂತಿ ಪದ ಇತ್ತು. ಯಾವುದು? ನ್ಯಾಯ, ಘನತೆ, ಸಮಾನತೆ, ಶಾಂತಿ. ಆ ಟೀ ಆ ಟೀ ಶರ್ಟಲ್ಲಿ ಆ ಥರ ಇತ್ತು. ನ್ಯಾಯ, ನ್ಯಾಯ, ಘನತೆ, ಸಮಾನತೆ, ಶಾಂತಿ. ನ್ಯಾಯ ಎಲ್ಲಿದೆಯೋ ನ್ಯಾಯ. ಘನತೆ, ಘನತೆ ಅಂದ್ರೇನು? ಒಂದು ಘನತೆಯಿಂದ ಬದುಕೋದು.
ಹೌದು,
ರಾಡಿ ಮಾಡಿಕೊಂಡ್ರೆ ಅದು ಘನತೆ ಆಗೋದಿಲ್ಲ. ಸಮಾನತೆ, ಏನು ಸಮಾನತೆ ಅಂದರೆ ಇದ್ದ ಬದ್ದವರನ್ನ ಬಾಯಿಗೆ ಬಂದು ಬೈಯೋದು ಸಮಾನತೆ. ಶಾಂತಿ, ಇದ್ದ ಬದ್ದ ಕಡೆ ಗಲಾಟೆ ಮಾಡೋದು ಶಾಂತಿ. ಇದು ಶಾಂತಿ ಅಲ್ಲ, ಇದು ಓಂ ಶಾಂತಿ. ಓಕೆ, ಆ ಟೀ ಶರ್ಟ್ ನೋಡಿ, ಜ ನೋಡಿ, ನ್ಯಾಯ, ಘನತೆ, ಸಮಾನತೆ, ಶಾಂತಿ ಹೇಳುವುದು ಒಂದು ಹಂಗಾಗಿದೆ ಇದು.
ಮಾಡೋದು ಇನ್ನೊಂದು.
ಹ್ಞೂ ಓಕೆ, ನೆಕ್ಸ್ಟ್
ಇನ್ನು ಪೊರ್ಕಿ ದರ್ಶನ್ ಕೈದಿ ನಂಬರ್ ಮತ್ತೆ ಈಗ ಟ್ರೆಂಡ್ ಆಗ್ತಾ ಇದೆ ನೋಡಿ. ಬಳ್ಳಾರಿ ಜೈಲ್ಗೆ ಶಿಫ್ಟ್ ಆಗ್ತಾ ಇದ್ದಂತೆ ಅವ್ರಿಗೊಂದು ಕೈದಿ ನಂಬರ್ ನೀಡಲಾಯಿತು, ಐದು ಒಂದು ಒಂದು ನಂಬರ್. ಈಗ ಇದೇ ಟ್ರೆಂಡ್ ಆಗ್ತಾ ಇದೆ. ಈ ಹಿಂದೆ ಪರಪ್ಪನ ಅಗ್ರಹಾರ ಜೈಲು ಪಾದ ಪಾಲಾದ ಬಳಿಕ ಅವ್ರಿಗೆ ಒಂದು ಕೈದಿ ನಂಬರ್ ಕೊಟ್ಟಿದ್ರು, ಸಿಕ್ಸ್ ಒನ್ ಜೀರೋ ಸಿಕ್ಸ್. ಎಷ್ಟರ ಮಟ್ಟಿಗೆ ಟ್ರೆಂಡ್, ಎಷ್ಟರ ಮಟ್ಟಿಗೆ ಹಲ್ಚಲ್ ಆಗಿತ್ತು ಅಂದ್ರೆ ಅವರ ಅಭಿಮಾನಿಗಳು, ಅಂಧಾಭಿಮಾನಿಗಳು ಆಟೋ ಮೇಲೆ, ಬೈಕ್ ಮೇಲೆ, ಸಾಲದಕ್ಕೆ ಮಕ್ಕಳ ಬಟ್ಟೆ ಮೇಲೆ ಕೂಡ ಹಾಕಿ ಫೋಟೋ ಶೂಟ್ ಮಾಡಿಸಿದ್ರು. ಇದು ಮಾಧ್ಯಮಗಳಲ್ಲಿ ಯಾವಾಗ ವರದಿ ಬಿತ್ತರ ಆಯ್ತೋ, Republic Kannada ಕೂಡ ಯಾವಾಗ ಇದನ್ನ ಪ್ರಶ್ನೆ ಮಾಡ್ತೋ, ಕಮಿಷನರ್ ಅಲರ್ಟ್ ಆಗ್ತಾರೆ, ಅಂದ್ರೆ ಪೊಲೀಸ್ ಇಲಾಖೆ ಅಲರ್ಟ್ ಆಗುತ್ತೆ. ಆ ಮಗುವಿನ ಪೋಷಕರಿಗೆ ಒಂದು ನೋಟಿಸ್ ಕೊಟ್ಟಿದ್ದು ಕೂಡ ನೆನಪಿದೆ. ಕಮಿಷನರ್ ಹೇಳ್ತಾರೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ತೀವಿ ಯಾರಾದ್ರೂ ಈ ಕೈದಿ ನಂಬರ್ ಅನ್ನ ಟ್ರೆಂಡ್ ಮಾಡೋದಕ್ಕೆ ಹೋದ್ರೆ ಅಂತ. ಇಷ್ಟೆಲ್ಲ ಸೂಚನೆಯ ಮೇರೆಗೂ ಕೂಡ ಬಳ್ಳಾರಿ ಜೈಲ್ನ ಈ ಕೈದಿ ನಂಬರ್ ಐದು ಒಂದು ಒಂದು ಮತ್ತೆ ಈಗ ಟ್ರೆಂಡ್ ಆಗ್ತಾ ಇದೆ. ದೃಶ್ಯ ಗಮನಿಸ್ತಾ ಇದೀವಿ. ಆಟೋ ಮೇಲೆ ಒಬ್ಬ ಅಂಧಾಭಿಮಾನಿ ಬಳ್ಳಾರಿ ಕೈದಿ ನಂಬರ್ ಐದು ಒಂದು ಒಂದು ಅಂತ ಹಾಕಿಸ್ಕೊಂಡಿರುವ ದೃಶ್ಯ.
ನೋಡಿ, ಈ ಹಿಂದೆ ಇಂಥದ್ದೇ ಆದಾಗ ಅವರಿಗೆ ನೋಟಿಸ್ ಕೊಟ್ಟಿದ್ರು. ಪೊಲೀಸ್ ಕಮಿಷನರ್ ದಯಾನಂದ್ ಅವರು ಹೇಳಿದರು, ನೋಡಿ ಇದು ನಿಮ್ಮ ನೀವು ಒಳ್ಳೆಯದನ್ನು ಸಮಾಜಕ್ಕೆ ಕೊಡ್ತಾ ಇರುವಂಥದ್ದಲ್ಲ, ಒಳ್ಳೆಯದನ್ನು ಯಾವುದಾದ್ರೂ ಕೊಡ್ತೀರಾ, ಅದು ಕೊಡೋದಿಲ್ಲ.
ಹೌದು
ಎಂತೆಂಥ ನಾಯಕರು, ಬಸವಣ್ಣ ಇದ್ದಾರೆ, ಅಂಬೇಡ್ಕರ್ ಇದ್ದಾರೆ, ಮಹಾತ್ಮ ಗಾಂಧಿ ಇದ್ದಾರೆ, ಸುಭಾಷ್ ಚಂದ್ರ ಬೋಸ್ ಇದ್ದಾರೆ, ವಿವೇಕಾನಂದರಿದ್ದಾರೆ, ಅವರ ಹೇಳಿಕೆಗಳನ್ನು ಹಾಕಿ ಬೇಕಿದ್ರೆ ಯಾವುದನ್ನು ಟ್ರೆಂಡ್ ಮಾಡ್ತಾ ಇದ್ರೆ ಅದನ್ನು ಟ್ರೆಂಡ್ ಮಾಡುವಂಗಿಲ್ಲ, ಅದು ಆ್ಯಂಟಿ ಸೋಷಲ್ ಆಗತ್ತೆ, ಸಮಾಜ ವಿರೋಧಿ ಕೃತ್ಯ ಆಗತ್ತೆ.
ಹೌದು
ಈಗ ಎಣ್ಣೆ ಹೊಡೆಯೋದನ್ನು ತೋರಿಸಬಾರ್ದು, ವಿಧಿ ಇಲ್ಲ ಅಂತ ಹೇಳುವಾಗ ಸೈಡಲ್ಲಿ ಒಂದು ಕಡೆ ಹಾಕ್ತಾರೆ, ಆ ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ ಅಂತೇಳಿ ಹಾಕ್ತಾರೆ.
ಹೌದು, ಮದ್ಯಪಾನ ಆರೋಗ್ಯಕ್ಕೆ ಹಾನಿಕಾರಕ.
ಮೊದಲೆಲ್ಲ ಬಿಂದಾಸ್ ಆಗಿತ್ತು.
ಹೌದು,
ಸೊ ಅಲ್ಲಿಯ ಎಸ್ ಪಿ Shobharani I think. ಇದರ ಬಗ್ಗೆ ಆಲ್ರೆಡಿ ಇಲ್ಲಿ ಕಮಿಷನರ್ ಆಗಿದ್ದ ದಯಾನಂದ್ ಅವರು ಸೂಕ್ತ ಕ್ರಮ ಕೈಗೊಳ್ತೀವಿ ಅಂತ ನೋಟಿಸ್ ಕೂಡ ಹೇಳಿದರು. ಆಮೇಲೆ ಎಲ್ಲವೂ ಕೂಡ ಚೇಂಜ್ ಆಗಿತ್ತು. ಇವತ್ತು ನಾನು ಸಾಧ್ಯವಾದರೆ ಕಮಿಷನರ್ ಏನು ಹೇಳಿದ್ರು ಅವತ್ತು ಅದರ ಬೈಟ್ ಹಾಕ್ತೀನಿ, ಕೇಳಿಸ್ಕೊಳ್ಳಿ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಆಮೇಲೆ ಹೆಚ್ಚು ಕಡಿಮೆ ಆದರೆ ನಾವು ಜವಾಬ್ದಾರಲ್ಲ, ನಾವು ಹೇಳಿಲ್ಲ ಅಂತ ಬೇಡ, ಬೇಕಿದ್ರೆ ಮಾಡ್ಕೊಳ್ಳಿ.
ಹ್ಮ್
ಆಮೇಲೆ ಎತ್ತಾಕೊಂಡಿದ್ರೆ ಕೈಯೋ ಕುರ್ರೋ ಅಂತ ಅನ್ಬಾರ್ದು ಅಷ್ಟೇ. ಓಕೆ.
ಹ್ಮ್ ಇನ್ನು Darshan and gang ಶನಿ ದೆಸೆ ಬೆಂಬಿಡದೆ ಕಾಡ್ತಲೇ ಇದೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಕೂಡ ಸಿಗ್ತಾ ಇದೆ. ಪರಪ್ಪನ ಅಗ್ರಹಾರದಲ್ಲಿನ ರಾಜಾತಿಥ್ಯದಿಂದ ಒಂದಷ್ಟು ಮಂದಿಗೆ ಸಂಕಷ್ಟ ಎದುರಾಗಿತ್ತು. ಈಗ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗ್ತಾ ಇದ್ದಂತೆ, ಅಂದ್ರೆ ಕರೆದೊಯ್ದಿರುವಂತಹ ಅಧಿಕಾರಿಗಳಿಗೂ ಕೂಡ ಸಂಕಷ್ಟ ಫಿಕ್ಸ್ ಆಗ್ತಾ ಇದೆ. ಈ ಕುರಿತ ಒಂದು ರಿಪೋರ್ಟ್ ಇದೆ, ನೋಡ್ಕೊಂಡು ಬರೋಣ.
ಜೈಲಿಗೆ ದರ್ಶನ್ ಎಂಟ್ರಿಯಿಂದ ಶುರು ವಕ್ರದೆಸೆ. ಆ ಅಧಿಕಾರಿಗಳಿಗೂ ಶುರುವಾಯ್ತು ಸಂಕಷ್ಟ. ಪರಪ್ಪನ ಅಗ್ರಹಾರದಲ್ಲಿ ಕಾಟೇರ ಫುಲ್ ಬಿಂದಾಸಾಗಿ ಓಡಾಡ್ಕೊಂಡಿದ್ದ. ಈತನ ದರ್ಬಾರ್ಗೆ ಸಾಥ್ ನೀಡ್ತಿದ್ದ ಒಂಬತ್ತು ಅಧಿಕಾರಿಗಳನ್ನ ಈಗಾಗಲೇ ಸಸ್ಪೆಂಡ್ ಮಾಡಲಾಗಿದೆ. ಅಲ್ಲದೆ ದಾಸನ ಜೊತೆ ಕಾಣಿಸಿಕೊಂಡಿದ್ದ ನಾಗ ಹಾಗೂ ಕುಳ್ಳ ಸೀನನಿಗೂ ಕಂಟಕ ಬಿದ್ದು ಜೈಲಲ್ಲಿ ತಾವಾಯ್ತು ಅಂತಿದ್ದ ಡಿ ಗ್ಯಾಂಗು ಬೇರೆ ಜೈಲುಗಳಿಗೆ ಶಿಫ್ಟ್ ಆಗುವಂತಾಗಿದೆ. ಇದೀಗ ಬಳ್ಳಾರಿಗೆ ಕರೆ ತಂದಿದ್ದ ಅಧಿಕಾರಿಗಳಿಗೆ ಸಂಕಷ್ಟ ಬೆನ್ನೇರಿದೆ. ದರ್ಶನ್ ಟೈಮೇ ಸರಿ ಇಲ್ಲ ಅನ್ನುವಂತೆ ಕಾಣ್ತಿದೆ. ಕೊಲೆ ಕೇಸಲ್ಲಿ ಜೈಲು ಪಾಲಾಗಿರೋ ದಾಸ ಮಾಧ್ಯಮ ಮಾತ್ರವಲ್ಲದೆ ಪೊಲೀಸರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಯಾರಿಗೂ ಕೊಡದ ವ್ಯವಸ್ಥೆಯನ್ನ ಕಾಟೇರನಿಗೆ ನೀಡ್ತಿರೋದಕ್ಕೆ ಪದೇ ಪದೇ ಸಂಕಷ್ಟಕ್ಕೊಳಗಾಗ್ತಿದ್ದಾರೆ. ಇವೆಲ್ಲದಕ್ಕೂ ಫುಲ್ ಸ್ಟಾಪ್ ಇಡಲು ದಾಸನನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ಆದ್ರೆ ಬಳ್ಳಾರಿಗೆ ಕರೆದೊಯ್ದಿದ್ದ ಅಧಿಕಾರಿಗಳಿಗೂ ಕಂಟಕ ಎದುರಾಗಿದೆ. ಬೆಂಗಳೂರಿಂದ ಬಳ್ಳಾರಿಗೆ ದರ್ಶನ್ ಕರೆದೊಯ್ಯುವಾಗ ಜೊತೆಗಿದ್ದ ಅಧಿಕಾರಿಗಳಿಗೂ ಸಂಕಷ್ಟ ಎದುರಾಗಿದೆ. ಬಳ್ಳಾರಿ ಜೈಲಿಗೆ ಎಂಟ್ರಿ ಕೊಟ್ಟಾಗ ದರ್ಶನ್ ಕೂಲಿಂಗ್ ಗ್ಲಾಸ್ ತೊಟ್ಟಿದ್ದು ಅಧಿಕಾರಿಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ದಾಸನಿಗೆ ಕೂಲಿಂಗ್ ಗ್ಲಾಸ್ ಧರಿಸಲು ಅನುಮತಿ ನೀಡಿದ ಸಿಬ್ಬಂದಿ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಡಿಜಿಪಿ ಪತ್ರ ಬರೆದಿದ್ದಾರೆ. ಕಾರಾಗೃಹ ಇಲಾಖೆಯ ಡಿಜಿಪಿಗೆ ಡಿಐಜಿ ಟಿಪಿ ಶೇಷ ಪತ್ರ ಬರೆದಿದ್ದಾರೆ. ದರ್ಶನ್ ಬೆಂಗಾವಲಿಗೆ ನಿಯೋಜಿಸಿದ್ದ ಸಿಬ್ಬಂದಿ ವಿರುದ್ಧ ಕ್ರಮಕ್ಕೆ ಡಿಜಿಪಿ ಟಿಪಿ ಶೇಷ ಒತ್ತಾಯಿಸಿದ್ದಾರೆ. ಕೊಲೆ ಆರೋಪಿ ದರ್ಶನ್ ಬಗ್ಗೆ ಪ್ರತಿ ನಡೆಯಲ್ಲೂ ಕರ್ತವ್ಯ ಲೋಪ ಆಗುತ್ತಿರೋ ಬಗ್ಗೆ ಗೊತ್ತಿದ್ರೂ ಸಿಬ್ಬಂದಿಯಿಂದ ಮತ್ತೆ ಕರ್ತವ್ಯ ಲೋಪವಾಗಿದೆ. ಕರ್ತವ್ಯ ಲೋಪ ಎಸಗಿರುವ ಸಿಬ್ಬಂದಿ ವಿರುದ್ಧ ಶಿಸ್ತು ಕ್ರಮಕ್ಕೆ ಶಿಫಾರಸು ಮಾಡಲಾಗಿದೆ. ರೇಣುಕಾರಾಧ್ಯ, Republic Kannada, ಬಳ್ಳಾರಿ.
ಇನ್ನು ಬಳ್ಳಾರಿಯಲ್ಲಿ ದರ್ಶನ್ ನಟನೆಯ ಶಾಸ್ತ್ರಿ ಸಿನಿಮಾ ರೀ ರಿಲೀಸ್ ಆಗಿದೆ. ಎರಡು ಸಾವಿರದ ಐದರಲ್ಲಿ ರಿಲೀಸ್ ಆಗಿದ್ದ ಶಾಸ್ತ್ರಿ ಕನ್ನಡ ಸಿನಿಮಾ ಅಭಿಮಾನಿಗಳ ಒತ್ತಾಯದ ಮೇರೆಗೆ ಅಲ್ಲಿ ರಿಲೀಸ್. ಬೆಳಿಗ್ಗೆಯಿಂದ ನಾಲ್ಕು ಶೋಗಳಲ್ಲಿ ಶಾಸ್ತ್ರಿ ಸಿನಿಮಾ, ಶಾಸ್ತ್ರಿ ಎರಡು ಸಾವಿರದ ಐದರಲ್ಲಿ ಭಾಳ ಸೂಪರ್ ಹಿಟ್ ಸಿನಿಮಾ ಆ ಸಂದರ್ಭದಲ್ಲಿ ರಿಲೀಸ್ ಆಗಿತ್ತು. ಆಮೇಲೆ ಅದರಲ್ಲಿ ಒಂದು ನಲವತ್ತೈದು ಲಕ್ಷ ಅವರು ಹೇಳಿದರು, ದರ್ಶನ್ ಹೇಳ್ಕೊಂಡಿದ್ರು, ಅದರಲ್ಲಿ ಒಂದು ನಲವತ್ತೈದು ಲಕ್ಷ ಬಂದಿತ್ತು. ನಲವತ್ತೈದು ಲಕ್ಷದಲ್ಲಿ ಅಲ್ಲಿ ಮೈಸೂರಿನ ಏನು ಫಾರ್ಮ್ ಹೌಸ್ ತಗೊಂಡೆ, ಈಗ ಎಕರೆಗೆ ಕೋಟಿಗಟ್ಟಲೆ ಇದೆ ಅಂತೇಳಿ.
ಹಾ ಹೌದು.
ಅಂದರೆ ಎರಡು ಸಾವಿರದ ಐದರಲ್ಲಿ ತಗೊಂಡಂಥ ಫಾರ್ಮ್ ಹೌಸ್. ಎರಡು ಸಾವಿರದ ಐದರಲ್ಲಿ ರಿಲೀಸ್ ಆಗಿದ್ದ ಶಾಸ್ತ್ರಿ ಕನ್ನಡ ಸಿನಿಮಾ ಅಭಿಮಾನಿಗಳ ಒತ್ತಾಯದ ಮೇರೆಗೆ ರೀ ರಿಲೀಸ್ ಆಗಿದೆ. ಬನ್ನಿ, ಅದರ ಟ್ರೆಂಡ್ ಯಾವ ರೀತಿ ಇದೆ ನೋಡ್ಕೊಂಬರೋಣ. ಬನ್ನಿ, ರಂಜಿತ್ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಎಸ್ ರಂಜಿತ್, ಶಾಸ್ತ್ರಿ ಸಿನಿಮಾ ರಿಲೀಸ್ ಆಗಿದೆ, ನಾಲ್ಕು ಶೋಗಳು ಅಂತೇಳಿ. ಜನಗಳು ಈಗಲೂ ಇದ್ದಾರಾ?
ಜಯಪ್ರಕಾಶ್ ಶೆಟ್ರೆ, ಗುಡ್ ಮಾರ್ನಿಂಗ್ ಜಯಪ್ರಕಾಶ್ ಶೆಟ್ರೆ. ನೋಡಿ, ನಾನೀಗ ರಾಘವೇಂದ್ರ ಥಿಯೇಟರ್ ಮುಂಭಾಗದಲ್ಲಿದ್ದೀನಿ. ಹನ್ನೊಂದು ಗಂಟೆಗೆ ಫಸ್ಟ್ ಶೋ ಇದೆ ಜಯಪ್ರಕಾಶ್ ಶೆಟ್ರೆ. ಒಟ್ಟು ನಾಲ್ಕು ಶೋಗಳಿದಾವೆ ಇವತ್ತು. ಶಾಸ್ತ್ರಿ ಸಿನಿಮಾ ನೀವೇ ಹೇಳ್ದಂಗೆ ಎರಡ್ ಸಾವಿರದ ಐದರಲ್ಲಿ ರಿಲೀಸ್ ಆಗಿ ಸೂಪರ್ ಹಿಟ್ ಆಗಿತ್ತು. ದರ್ಶನ್ಗೆ ಒಂದು ನೆಕ್ಸ್ಟ್ ಲೆವೆಲ್ ನಲ್ಲಿ ಶಾಸ್ತ್ರಿ ಸಿನಿಮಾ ಆದ ನಂತರ ಫ್ಯಾನ್ ಕ್ರೇಜ್ ಹುಟ್ಕೊಂಡಿತ್ತು. ನೋಡಿ, ರಾಘವೇಂದ್ರ ಥಿಯೇಟರ್ನ ಮುಂಭಾಗದಲ್ಲಿದ್ದೀನಿ. ರಾಘವೇಂದ್ರ ಥಿಯೇಟರ್ನ ಮುಂಭಾಗದಲ್ಲಿ ಶಾಸ್ತ್ರಿ ಸಿನಿಮಾದ ಪೋಸ್ಟರ್ಗಳನ್ನು ಹಾಕಿದ್ದಾರೆ. ಪೋಸ್ಟರ್ಗಳನ್ನು ಹಾಕಿ ಶಾಸ್ತ್ರಿ ಸಿನಿಮಾವನ್ನ ಇವತ್ತು ರಿಲೀಸ್ ಮಾಡ್ತಾ ಇದ್ದಾರೆ. ಒಟ್ಟು ನಾಲ್ಕು ಶೋಗಳಿದಾವೆ. ಅಭಿಮಾನಿಗಳು ಹನ್ನೊಂದು ಗಂಟೆಗೆ ಇರೋದ್ರಿಂದಾಗಿ, ಹನ್ನೊಂದು ಗಂಟೆಗೆ ಶೋ ಇರೋದ್ರಿಂದಾಗಿ ಅಭಿಮಾನಿಗಳು ಒಬ್ಬೊಬ್ಬರೇ ಬರ್ತಾ ಇದ್ದಾರೆ. ನಾನು ಈ ಗೇಟ್ನ ಹೊರಗಡೆ ಕೆಲವರನ್ನ ಮಾತಾಡಿಸ್ದೆ. ಬಳ್ಳಾರಿಯಲ್ಲಂತೂ ದರ್ಶನ್ ಫ್ಯಾನ್ ಕ್ರೇಜ್ ಅಂತೂ ನೆಕ್ಸ್ಟ್ ಲೆವೆಲ್ ನಲ್ಲಿದೆ. ನಿನ್ನೆ ಕೂಡ ಅಷ್ಟೇ ದರ್ಶನ್ ಬಳ್ಳಾರಿ ಕೇಂದ್ರ ಕಾರಾಗೃಹಕ್ಕೆ ಎಂಟ್ರಿ ಆಗುವಂತ ದುರ್ಗಮ್ಮ ಟೆಂಪಲ್ನ ಆ ಸರ್ಕಲ್ ಏನಿದೆ ಅಲ್ಲಿ ನೂರಾರು ಜನ ಸೇರಿದ್ರು. ದರ್ಶನ್ಗೆ ಘೋಷಣೆ ಕೂಗ್ತಾ ಇದ್ರು, ಎಲ್ಲರೂ ಚೀರ್ತಾ ಇದ್ರು, ಓಡ್ತಾ ಇದ್ರು. ಪೊಲೀಸರು ಲೈಟ್ ಆಗಿ ಲಾಠಿ ಪ್ರಹಾರ ಕೂಡ ಮಾಡಿದ್ರು, ಲಾಠಿ ಚಾರ್ಜ್ ಕೂಡ ಮಾಡಿದ್ರು. ಆ ಲೆವೆಲ್ಗೆ ದರ್ಶನ್ ಗಿಲ್ ಫ್ಯಾನ್ಸ್ ಇದ್ದಾರೆ. ಬಹು ಬಹುತೇಕ ಹನ್ನೊಂದು ಗಂಟೆ ಸುಮಾರಿಗೆ ಇದು ರಾಘವೇಂದ್ರ ಥಿಯೇಟರ್ ಏನಿದೆ ಇದು ಕಂಪ್ಲೀಟ್ ಆಗಿ ಫುಲ್ ಆಗ್ಬೋದು ಅಂತ ಅನ್ಸುತ್ತೆ. ಈ ಹೊತ್ತಿನವರೆಗೂ ಕೂಡ ಯಾವುದೇ ಫ್ಯಾನ್ಸ್ ಆಗಿರ್ಬೋದು ಯಾರು ಕೂಡ ಇಲ್ಲಿ ಬಂದು ಜಮಾವಣೆ ಆಗಿ ಮತ್ತೊಂದು ಮಗದೊಂದು ಏನೂ ಇಲ್ಲ. ಆದ್ರೆ ಹೊರಗಡೆ ಅಲ್ಲಲ್ಲಿ ಓಡಾಡ್ತಾ ಇದ್ದಾರೆ. ಮಾಧ್ಯಮದವ್ರ ಮುಂದೆ ಮಾತಾಡ್ಬೇಕು ಅನ್ನೋ ಹಪಹಪಿ ಅವರಿಗಂತೂ ಖಂಡಿತ ಇದೆ. ಯಾಕಂತ ಹೇಳಿದ್ರೆ ಬಂದವರೆಲ್ಲರೂ ಕೂಡ ನಾವು ಮಾತಾಡ್ತೀವಿ ಸರ್, ನಾವು ಮಾತಾಡ್ತೀವಿ ಅಂತೇಳಿ ಹೇಳ್ತಾ ಇದ್ದಾರೆ. ನೋಡಿ, ಅಲ್ಲೆಲ್ಲ ಪೋಸ್ಟ್ ಹಾಕಿದ್ದಾರೆ. ನಮ್ಮ ವಿಜಯ್ ಲಕ್ಷ್ಮಿ ತೋರಿಸ್ಬೇಕು, ಪ್ಯಾನ್ ಮಾಡಿ ತೋರಿಸ್ಬೇಕು. ಶಾಸ್ತ್ರಿ ಸಿನಿಮಾ ದರ್ಶನ್ ಕೈಯಲ್ಲೊಂದು ತಲ್ವಾರ್ ಹಿಡ್ಕೊಂಡು ಆ ಒಂದ್ ಪೋಸ್ಟರ್ ಇದೆಯಲ್ಲ ಅದ್ನಲ್ಲಿ ಕಾಣಿಸ್ತಾ ಇದೀರಿ. ಇದು ರಾಘವೇಂದ್ರ ಥಿಯೇಟರ್ನ ದೃಶ್ಯ. ಸದ್ಯಕ್ಕಂತೂ ಫ್ಯಾನ್ಸ್ ಅಂತೂ ಬಹಳ ಕ್ರೇಜಿಯಾಗಿ ಇವತ್ತು ಬಂದು.